ಆಗ ಬಂತು ಒಂದು ಬ್ಲ್ಯಾಂಕ್ ಕಾಲ್. ಮೊದಲನೆಯ ಬ್ಲ್ಯಾಂಕ್ ಕಾಲ್ ಅದು. ಮಾಡಿದ್ದು ಬೇರೆ ಯಾರೂ ಅಲ್ಲ, ಇದು ಶ್ರಾವಣಿಯದೇ ಕೆಲಸ. ಆದರೆ ಎಲ್ಲಿಂದ ಮಾಡ್ತಾ ಇದ್ದಾಳೆ? ಕಾಲರ್ ಐಡಿಯಲ್ಲಿ ಇಣುಕಿ ನಂಬರ್ ನೋಡ್ಕೊಳ್ಳೋಣ ಅಂತಂದ್ರೆ ಮಹಡಿಯ ಮೇಲಿನ ಕೋಣೆಗೆ ತಾನು ಕಾರ್ಡ್ಲೆಸ್ ಫೋನ್ ತಂದಿದ್ದಾನೆ. ಕಾಲರ್ ಐಡಿ ತಗುಲಿಸಿರುವ ಮುಖ್ಯ ಟೆಲಿಫೋನು ಕೆಳಮನೆಯ ಹಾಲ್ನಲ್ಲಿದೆ. ತುಂಬ ಹೊತ್ತು ಫೋನ್ ಕಣಕಣಿಸಿದ್ರೆ ಅನವಶ್ಯಕವಾಗಿ ಮೃಣಾಲಿನಿಯ ನಿದ್ರೆಗೆ ಡಿಸ್ಟರ್ಬ್ ಆಗುತ್ತದೆ ಎಂಬ ಕಾರಣಕ್ಕೆ ಕೆಳಮನೆಯಲ್ಲಿ ಫೋನ್ ರಿಂಗ್ ಆದ ಕೂಡಲೇ ಕಾರ್ಡ್ಲೆಸ್ ಸ್ವಿಚ್ ಅದುಮಿ ಮೆಲುದನಿಯಲ್ಲಿ ಹಲೋ ಅಂದಿದ್ದ. ಆಚೆಯಿಂದ ಉತ್ತರ ಬರಲಿಲ್ಲ. ಲೈನ್ ಕಟ್ಟಾಯ್ತು. ಗಿರಿಬಾಬು ಅಸಹನೆಯಿಂದ ಕದಲಿದ. ತಕ್ಷಣ ಕೆಳಕ್ಕಿಳಿದು ಹೋಗಿ ಕಾಲರ್ ಐಡಿಯಲ್ಲಿ ದಾಖಲಾದ ನಂಬರ್ ನೋಡ್ಬರೋಣ ಅಂತಂದ್ರೆ ಆ ಹೊತ್ತಿನ ತನಕ ಕುಳಿತು ಕುಡಿದ ವಿಸ್ಕಿ ಅವನ ಸಹನೆ ಕೊಂದಿತ್ತು. ಇಷ್ಟಾಗಿ ಎದ್ದು ಹೋಗಿ ಐಡಿಯಲ್ಲಿ ನಂಬರ್ ನೋಡಿದ್ರೂ ಏನು ಉಪಯೋಗ? ಶ್ರಾವಣಿ ತನ್ನ ಆಫೀಸ್ನಿಂದಾಗ್ಲಿ ಪರಿಚಿತರ ಮನೆಗಳಿಂದಾಗ್ಲಿ ಫೋನ್ ಮಾಡುವಷ್ಟು ದಡ್ಡಿಯಲ್ಲ. ಯಾವುದೋ ರಸ್ತೆ ಬದಿಯ ಬೂತ್ನಿಂದ ಮಾಡಿರ್ತಾಳೆ. ನಂಬರ್ ನೋಟ್ ಮಾಡ್ಕೊಂಡ್ರೆ ಹೆಚ್ಚು ಅಂದ್ರೆ ಅವಳಿರುವ ಏರಿಯಾ ಗೊತ್ತಾಗಬಹುದು. ಆದ್ರೆ ಏನ್ ಪ್ರಯೋಜನ? ಕೈಯಲ್ಲಿ ಕಾರಿದೆ. ಮೂರನೆಯ ಕ್ಷಣವೇ ಹೊರಟು ಬಿಡುತ್ತಾಳೆ. ಅವಳಿಗೆ ಈಗ ಇಡೀ ಬೆಂಗಳೂರು ಕರತಲಾಮಲಕ. ಪರ್ಸ್ನಲ್ಲಿ ಕ್ರೆಡಿಟ್ ಕಾರ್ಡ್ಗಳ ಕಂತೆಯೇ ಇದೆ. ಅಲ್ಲದೆ ಪವರ್ ಟವರ್ಸ್ನ ಒಡತಿಗೆ ಚಿಕ್ಕದೊಂದು ಕೈ ಖರ್ಚಿನ ಹಣ ಹುಟ್ಟಿಸ್ಕೊಳ್ಳೋದು ಕಷ್ಟವಾ? ಅದ್ ಎಲ್ಲಿ ಅಲೆಯುತ್ತಿದ್ದಾಳ? ಎಲ್ಲೇ ಅಲೆಯಲಿ, ಎಲ್ಲೇ ಉಳಿದುಕೊಂಡಿರ್ಲಿ, ತನ್ನ ತಾಯಿಗೋಸ್ಕರವಾದರೂ ಶ್ರಾವಣಿ ಈ ಬಂಗ್ಲೆಗೆ ಬರಲೇಬೇಕು. ಆನಂತರ ಅವಳನ್ನ ಭಗವಂತನೂ ರಕ್ಷಿಸಲಾರ. ಆದರೆ ಅವಳಾಗಿ ಅವಳು ಬಂಗಲೆಯೊಳಕ್ಕೆ ಕಾಲಿಡೋ ತನಕ ತಾನು ಕಾಯಬೇಕು. ಮುಖ್ಯವಾಗಿ ಚಂಗಳರಾಯುಡುವನ್ನ ಆ ನಿಮಿಷದ ತನಕ ಸಂಭಾಳಿಸಬೇಕು. ಹಾಗಂತ ಅಂದ್ಕೊಂಡವನೇ ಇನ್ನೇನು ಮೃಣಾಲಿನಿಗೆ ಹಸಿವಾಗಿ ರಾತ್ರಿಯ ಊಟಕ್ಕೆಂದು ಏಳುತ್ತಾಳೆ ಅನ್ನಿಸಿದಾಗ ಒಂದು ಕೈಯಲ್ಲಿ ವಿಸ್ಕಿ ಗ್ಲಾಸು, ಇನ್ನೊಂದು ಕೈಯಲ್ಲಿ ಕಾರ್ಡ್ಲೆಸ್ ಫೋನ್ ಎತ್ಕೊಂಡು ಅಡುಗೆಯ ಮನೆಗೆ ನಡೆದ. ಇಡೀ ಬಂಗಲೆ ನಿರ್ಮಾನುಷವಾಗಿತ್ತು. ಅಡುಗೆಯವರು, ಆಳುಗಳು, ತೋಟದ ಮಾಲಿ ಈಗೀಗ ಮನೆಯಲ್ಲಿ ಯಾರೂ ಇರೋದಿಲ್ಲ. ಅವರವರ ಕೆಲಸ ಮುಗಿಸಿ ಹೊರಟು ಹೋಗ್ತಾರೆ. ಅಡುಗೆಯವರು ಮಾಡಿಟ್ಟ ಸಾರಿನ ಪಾತ್ರೆಯ ಮುಚ್ಚಳ ಸರಿಸ್ದ. ಆಗಷ್ಟೇ ಹಾಕಿದ ಒಗ್ಗರಣೆ ವಾಸನೆ ಕೋಣೆಯ ತುಂಬ ಪಸರಿಸಿತ್ತು. ಆ ಪಾತ್ರೆಯೊಳಕ್ಕೆ ಗಿರಿಬಾಬು ಸರಿಯಾಗಿ ಎಣಿಸಿ ಆರು ಮಾತ್ರೆ ಹಾಕಿದ. ಉಳಿದ ಮಾತ್ರೆಗಳನ್ನ ತನ್ನ ಜೇಬಿನಲ್ಲಿದ್ದ ಪುಟ್ಟ ಸೀಸೆಗೆ ಇಳಿಸಿಕೊಂಡ. ಇನ್ನು ಸ್ವಲ್ಪ ಹೊತ್ತಿಗೆ ಏಳುತ್ತಾಳೆ ಮೃಣಾಲಿನಿ. ತಿಳಿ ಸಾರು ತಿನ್ನದೆ ಅವಳ ಊಟ ಮುಗಿಯೋದಿಲ್ಲ. ಬೆಳಗ್ಗೆ ಅವಳ ನೆತ್ತರಿನ ಒಳಕ್ಕೆ ಸೇರಿಕೊಂಡು ಕರಗಿದ ಮಾತ್ರೆ ಈ ತನಕ ಕೆಲಸ ಮಾಡಿದೆ. ಈ ಆರು ಮಾತ್ರೆಯೂ ಸಾರಿನಲ್ಲಿ ಕರಗಿ ರಕ್ತ ಸೇರ್ಕೊಂಡು ಬಿಟ್ರೆ ನಾಳೆ ಮಧ್ಯಾಹ್ನದ ತನಕ ಏಳಲಾರಳು. ಅಷ್ಟು ಹೊತ್ತು ತಾನು ಚಂಗಳರಾಯುಡುವನೊಂದಿಗೆ ಇರಬಹುದು. ಸಾರಿನ ಪಾತ್ರೆಯೊಳಕ್ಕೆ ಒಮ್ಮೆ ಸೌಟು ತಿರುವಿ ಅವನು ಕಿಚನ್ನಿಂದ ಹೊರಬರೋದಕ್ಕೂ ಎಷ್ಟೊತ್ತು ಮಲಗ್ಬಿಟ್ಟೆ ಇವತ್ತು? ಅದು ಇಂಥ ಹೊತ್ತಲದ ಹೊತ್ತಿನಲ್ಲಿ ಅನ್ನುತ್ತಾ ಆಕಳಿಸುತ್ತಾ ತುಯ್ಯುತ್ತಾ ಮೆಟ್ಟಿಲಿಳಿದು ಬಂದಳು ಮೃಣಾಲಿನಿ. ಅವಳ ಕಣ್ಣುಗಳಲ್ಲಿ ಇನ್ನೂ ನಿದ್ರೆ ಕೆನೆಗಟ್ಟಿಕೊಂಡಿತ್ತು. ನೇರವಾಗಿ ಅವಳನ್ನ ಡೈನಿಂಗ್ ಟೇಬಲ್ಗೆ ಕರೆದೊಯ್ದ ಗಿರಿಬಾಬು ತಾನೇ ಕೈಯಾರೆ ಉಣಬಡಿಸಿದ. ಎರಡು ಸಲ ಕಲಿಸ್ಕೊಂಡು ಅನ್ನ ಸಾರು ತಿಂದಳು ಮೃಣಾಲಿನಿ. ಊಟ ಮುಗಿಯೋ ಹೊತ್ತಿಗೆ ಅವಳಿಗೆ ಮೈಯೆಲ್ಲ ಜೋಮು. ತಾನೇ ಕರೆದೊಯ್ದು ಅವಳನ್ನ ಕೆಳಮನೆಯ ಕೋಣೆಯಲ್ಲಿ ಮಲಗಿಸ್ದ. ಗಿರಿಬಾಬುವಿನ ಮುಖದಲ್ಲಿ ಒಂದು ವಂಚಕ ಸಮಾಧಾನದ ನಗೆಯಿತ್ತು. ಮೃಣಾಲಿನಿ ನಿದ್ದೆಗೆ ಜಾರುತ್ತಿದ್ದಾಳೆ ಎಂದು ಖಚಿತವಾಗುತ್ತಿದ್ದಂತೆಯೇ ಅವನಲ್ಲಿ ಹೊಸದೊಂದು ಲಗುಬಗೆ, ಅದರಲ್ಲೇ ಚಿಕ್ಕದೊಂದು ಗಾಬರಿ. ಅಲ್ಲಿ ತನ್ನ ಮನೆಯಲ್ಲಿ ಆ ರಾಕ್ಷಸ ಕಾಯುತ್ತಿರುತ್ತಾನೆ, ಚಂಗಳ ರಾಯ್ಡು. ಅವನ ಸಹನೆ ಸತ್ತರೆ ಅದೊಂದು ಮೃಗ. ಹಾಗಂತ ನೆನಪಾಗ್ತಾ ಇದ್ದಂತೆಯೇ ಮೃಣಾಲಿನಿಗೆ ಹೊದಿಕೆ ಹೊದಿಸಿ ಸರಸರನೆ ಅವನು ಕೋಣೆಯಿಂದ ಹೊರಬಿದ್ದ. ಆ ತನಕ ಪ್ರತಿಯೊಂದನ್ನು ಎಚ್ಚರಿಕೆಯಿಂದ ಮಾಡಿದ ಗಿರಿಬಾಬು ಒಂದೇ ಒಂದು ತಪ್ಪು ಮಾಡಿದ್ದ. ಮೃಣಾಲಿನಿಯ ಮಂಚದ ಪಕ್ಕದಲ್ಲಿ ತಲೆದಿಂಬಿಗೆ ಹತ್ತಿರದಲ್ಲೇ ಇದ್ದ ಇನ್ನೊಂದು ಟೆಲಿಫೋನ್ ಇನ್ಸ್ಟ್ರುಮೆಂಟ್ ಡಿಸ್ಕನೆಕ್ಟ್ ಮಾಡೋದನ್ನ ಮರೆತು ಹೊರಗಿನಿಂದ ಸೆಲ್ಫ್ ಲಾಕ್ ಆಗಿದ್ದ ತಲಬಾಗಿಲು ಎಳೆದುಕೊಂಡು ಹೊರಟು ಹೋದ. ಆಗ ಬಂತು ಕಾಲ್. ಟೆಲಿಫೋನು ಒಂದೇ ಸಮನೆ ಕಣಕಣಿಸ್ತಾ ಇತ್ತು. ಮೃಣಾಲಿನಿಗೆ ಅರ್ಧ ನಿದ್ದೆ, ಅರ್ಧ ಎಚ್ಚರ. ಎದ್ದು ಕೈಚಾಚಿ ಫೋನ್ ತೆಗೆದುಕೊಳ್ಳಲು ಬಯಸುತ್ತಾಳಾದರೂ ಆಕೆಯಿಂದ ಅದು ಸಾಧ್ಯವಾಗ್ತಾ ಇಲ್ಲ. ದೊಡ್ಡ ದನಿಯಲ್ಲಿ ರಿಂಗ್ ಆಗ್ತಾ ಇದ್ದ ಫೋನು ಇನ್ನೇನು ಆಕೆ ರಿಸೀವರ್ ಎತ್ತಿಕೊಳ್ಳಬೇಕು ಅಷ್ಟರಲ್ಲಿ ಕಟ್ಟಾಯಿತು. ಮಾತ್ರೆಯ ಮತ್ತಿನಲ್ಲಿ ಫೋನು ಯಾರದಿರಬಹುದು ಎಂದು ಯೋಚನೆ ಮಾಡುವ ಸಹನೆಯೂ ಇಲ್ಲದ ಮೃಣಾಲಿನಿ ಮತ್ತೆ ದಿಂಬಿಗೆ ತಲೆ ಇಟ್ಟಳು. ಎರಡನೇ ಕಾಲ್ ಬಂತು. ಈ ಬಾರಿ ಮೈಯೊಳಗಿನ ಅಷ್ಟಿಷ್ಟು ಎಚ್ಚರವನ್ನೆಲ್ಲ ಕೈಗೆ ತಂದುಕೊಂಡು ರಿಸೀವರ್ ಎತ್ತಿಕೊಂಡು ಕ್ಷೀಣ ದನಿಯಲ್ಲಿ ಹಲೋ ಅಂದಳು. ಅಮ್ಮ ಅಂದಂತಾಯಿತು. ಯಾರು? ಶ್ರಾವಣಿ? ಎಲ್ಲಿ ಎಲ್ಲಿಂದ ಮಗು? ಅಂದವಳ ಬಾಯಿ ತೊದಲತೊಡಗಿತು. ಶಿಶಿರ್ಚಂದ್ರನ ಕೈ ಉಕ್ಕಿನಂತೆ ಬಿರುಸಾಗಿ ಟೆಲಿಫೋನಿನ ರಿಸೀವರನ್ನ ಹಿಡಿದುಕೊಂಡಿತ್ತು. ಅವನ ಹಣೆಯ ನರಗಳು ಉಬ್ಬತೊಡಗಿದವು. ಕಿವಿಯ ಹಿಂಬದಿಯಲ್ಲಿ ಬೆವರೊಡೆಯಿತು. ಅಷ್ಟು ನಿರಂತರವಾಗಿ ಫೋನು ರಿಂಗಾದ ಮೇಲೆ ಶ್ರಾವಣಿಯ ತಾಯಿ ಫೋನ್ ಎತ್ತಿಕೊಂಡಿದ್ದಾಳೆ. ಆದರೆ ಆಕೆ ಪೂರ್ತಿ ಪ್ರಜ್ಞೆಯಲ್ಲಿ ಇದ್ದಂತಿಲ್ಲ. ಮಾತು ತೊದಲುತ್ತಿವೆ. ಅದಕ್ಕಿಂತ ಹೆಚ್ಚಾಗಿ ಆಕೆಯ ಮೆದುಳು ಆಲೋಚನೆ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ತನ್ನದು ಗಂಡು ದನಿ, ಅದನ್ನೇ ಆಕೆ ಗುರುತಿಸುತ್ತಿಲ್ಲ. ಅಮ್ಮ ಅಂದ ಕೂಡಲೇ ಶ್ರಾವಣಿಯ ಫೋನು ಅಂದ್ಕೊಳ್ತಾಳೆ. ಆಕೆ ಅಪಾಯದಲ್ಲಿದ್ದಾಳ, ಮತ್ತಿನಲ್ಲಿದ್ದಾಳ, ಅನಾರೋಗ್ಯವ, ಮತಿಭ್ರಮಣೆಯ? ಇದು ಶ್ರಾವಣಿಯ ತಾಯಿಯ ಬದುಕಿನ ಕೊನೆಗಳಿಗೆ ಅಲ್ಲ ತಾನೆ? ಗಿರಿಬಾಬು ಯಾವುದಕ್ಕೂ ಹೇಸುವವನಲ್ಲ. ಸದ್ಯಕ್ಕೆ ಆಕೆ ಮಾನಸಿಕವಾಗಿ ಡಿಸ್ಓರಿಯೆಂಟ್ ಆಗಿದ್ದಾಳೆ ಅಂತ ಮಾತ್ರ ಖಚಿತವಾಗಿತ್ತು. ಅತ್ತಲಿಂದ ಮೃಣಾಲಿನಿ ಇನ್ನೂ ತೊದಲು ದನಿಯಲ್ಲಿ ಮಾತಾಡುತ್ತಲೇ ಇದ್ದಳು. ಶಿಶಿರ್ ಚಂದ್ರ ಟೆಲಿಫೋನ್ ಇಟ್ಟುಬಿಟ್ಟ. ಅವನಿಗೆ ಆ ಸಂದರ್ಭದಲ್ಲಿ ನೆನಪಾದವಳು ಡೇಲಿಯಾ. ಅಮ್ಮನ ಹೂವಾಡಗಿತ್ತಿ ಅಂಗಡಿಯ ಕೆಲಸದ ಹುಡುಗಿ. ಮೊದಲು ಹೊಟ್ಟೆಪಾಡಿಗಾಗಿ ವೇಶ್ಯಾವಾಟಿಕೆಯಲ್ಲಿ ಇದ್ದವಳು. ಆ ವೃತ್ತಿಗೆ ಬೇಕಾದ ಚಾಲಾಕಿತನವೂ ಇದೆ. ಅಂತೆಯೇ ಅಮ್ಮನೊಂದಿಗೆ ಕೆಲಸ ಮಾಡಿ ಪಳಗಿರೋದ್ರಿಂದ ಅಮ್ಮನ ಒಳ್ಳೆಯತನವೂ ಬಂದಿದೆ. ಈ ಹೊತ್ತಿನಲ್ಲಿ ಎಲ್ಲಿ ಸಿಗ್ತಾಳೆ? ಅವಳ ವಿಳಾಸ ಇನ್ಸ್ಪೆಕ್ಟರ್ ವಿಶ್ವಂಗೆ ಮಾತ್ರ ಗೊತ್ತು. ತಡ ಮಾಡದೆ ಆತನ ನಂಬರ್ ತಿರುಗಿಸ್ದ. ಬೇರೆ ಒಂದೇ ಒಂದು ಮಾತಿಗೂ ಅವಕಾಶ ಕೊಡದೆ ಡೇಲಿಯಾಳ ಮನೆಯ ವಿಳಾಸ ತೆಗೆದುಕೊಂಡ. ಅಲ್ಲೇ ವಿಲ್ಸನ್ ಗಾರ್ಡನ್ನಿನ ಪಕ್ಕದ ಸ್ಲಂನಲ್ಲಿದ್ದಾಳೆ ಹುಡುಗಿ. ಡಬಲ್ ರೋಡ್ ತುದಿಯಲ್ಲಿರುವ ತನ್ನ ಪುಟ್ಟ ಆಫೀಸಿನ ಬಾಗಿಲು ತೆರೆದಿಟ್ಟು ಅಲ್ಲೇ ಕುಳಿತುಕೊಳ್ಳುವಂತೆ ಹೇಳಿ ಆಫೀಸಿನ ಬೀಗದ ಕೈಗಳನ್ನ ಕೊಟ್ಟು ಸೈಕಲ್ ಸುರೇಶನನ್ನ ಕಳಿಸಿದ. ಅದರ ಮರುಕ್ಷಣ ಅವನ ಮೊಬೈಕು ಡೇಲಿಯಾಳ ಗೂಡಿನಂತಹ ಮನೆಯ ಎದುರಿಗೆ ಇತ್ತು. ಯಾವ ವಿವರಣೆಯನ್ನೂ ಕೊಡದೆ ಅವಳನ್ನ ಉಟ್ಟ ಬಟ್ಟೆಗಳಲ್ಲೇ ಕರೆದು ಬೈಕಿನಲ್ಲಿ ಕೂರಿಸಿಕೊಂಡು ಡಬಲ್ ರೋಡ್ ತುದಿಯ ತನ್ನ ಆಫೀಸಿನತ್ತ ಆಕ್ಸಿಲರೇಟರ್ ತಿರುಗಿಸಿದ. ಬೇರೆ ಏನು ಮಾಡಬೇಡ, ಈ ನಂಬರ್ಗೆ ಒಂದೇ ಸಮನೆ ಫೋನ್ ಮಾಡು. ಆ ಕಡೆ ಒಬ್ಬ ಹೆಂಗಸು ಫೋನ್ ತಗೋತಾಳೆ, ಕುಡ್ದವರಂತೆ ಮಾತಾಡ್ತಾಳೆ. ಆಕೆಯೊಂದಿಗೆ ಸುಮ್ಮನೆ ಹರಟು, ಏನಾದ್ರೂ ಮಾತನಾಡು. ನೀನು ಶ್ರಾವಣಿನಾ ಅಂತ ಕೇಳಿದ್ರೆ ಹೌದು ಅನ್ನು. ಜಸ್ಟ್ ಕೀಪ್ ಟಾಕಿಂಗ್ ಅಂತ ಆದೇಶ ನೀಡಿ ಚೀಟಿಯಲ್ಲಿ ನಂಬರ್ ಬರೆದು ತನ್ನ ಆಫೀಸಿನ ಫೋನಿನ ಮುಂದೆ ಅವಳನ್ನ ಕೂರಿಸಿದ ಶಿಶಿರ್ ಚಂದ್ರ. ಪಳಗಿದ ಹುಡುಗಿ ಡೇಲಿಯಾ ನಂಬರ್ ತಿರುಗಿಸಿದ್ಲು. ತುಂಬಾ ಹೊತ್ತು ರಿಂಗ್ ಆದ ಮೇಲೆ ಅತ್ತ ಕಡೆ ಫೋನ್ ಲಿಫ್ಟ್ ಆಯ್ತು. ಅಮ್ಮ ಅಂದಳು ಡೇಲಿಯಾ. ಎಲ್ಲಿಂದ ಮಗು? ಮಗು ಶ್ರಾವಣಿ? ಅದೇ ನಿದ್ದೆಯ ದನಿ, ತೊದಲು ಮಾತು. ಫೋನ್ ಎತ್ಕೊಂಡೋಳು ಮೃಣಾಲಿನಿಯೇ ಅಂತ ಖಚಿತವಾಗುತ್ತಿದ್ದಂತೆಯೇ ಆಫೀಸಿನಲ್ಲಿದ್ದ ಒಂದು ಖಾಲಿ ಟೆಲಿಫೋನ್ ಇನ್ಸ್ಟ್ರುಮೆಂಟು ತೆಗೆದುಕೊಂಡು ಸೈಕಲ್ ಸುರೇಶನನ್ನು ಕೂರಿಸಿಕೊಂಡು ಶ್ರಾವಣಿಯ ಬಂಗಲೆಯ ಕಡೆಗೆ ಹೊರಟೇ ಬಿಟ್ಟ ಶಿಶಿರ್ ಚಂದ್ರ. ರಾತ್ರಿ ದಟ್ಟವಾಗತೊಡಗಿತ್ತು. ಡ್ರೈವ್ ಮಾಡುತ್ತಿದ್ದಷ್ಟೂ ಹೊತ್ತು ಅವನು ಯೋಚನೆ ಮಾಡುತ್ತಿದ್ದುದು ಒಂದೇ ವಿಷಯವನ್ನ, ಶ್ರಾವಣಿಯ ತಾಯಿಯ ಜೀವಕ್ಕೆ ಅಪಾಯವಾಗಿರಬಾರದು ಅಷ್ಟೇ. ಆಕೆಯೇ ಫೋನು ತೆಗೆಯುತ್ತಾ ಇದ್ದಾಳೆ ಅಂತಂದ್ರೆ ಮನೆಯಲ್ಲಿ ಬೇರೆ ಯಾರೂ ಇಲ್ವಾ? ಅಥವಾ ಫೋನು ಆಕೆಯ ಬೆಡ್ರೂಮಿಗೆ ನೇರವಾಗಿ ಕನೆಕ್ಟ್ ಆಗಿದೆಯಾ? ಗಿರಿಬಾಬು ಆಕೆಯನ್ನೇನಾದರೂ ಕೂಡಿ ಹಾಕಿ ಹೋಗಿಬಿಟ್ಟಿದ್ದಾನ?
ಆಕೆಯ ಮಾತು ಕೇಳ್ತಾ ಇದ್ರೆ ಅದು ಕೇವಲ ನಿದ್ರೆಯ ಮತ್ತಿನಲ್ಲಿ ಮಾತಾಡಿದಂತೆ ಭಾಸವಾಗ್ತಾ ಇಲ್ಲ. ಶ್ರಾವಣಿಯ ತಾಯಿಗೆ ಕುಡಿಸಲಾಗಿದೆಯಾ? ಅದು ಕುಡಿದವರ ಬಡಬಡಿಕೆಯೂ ಅಲ್ಲ. ತಾನು ಬಂಗಲೆ ತಲುಪಿಕೊಳ್ಳುವ ತನಕ ಡೇಲಿಯಾ ಆಕೆಯೊಂದಿಗೆ ಸುಮ್ಮನೆ ಹರಟುತ್ತಿದ್ದರೆ ಅಷ್ಟೇ ಸಾಕು. ಆಕೆ ಜೀವಂತ ಇದ್ದಾಳೆಂದು ಖಾತರಿಯಾಗಬಿಟ್ರೆ ಮುಂದಿನ ಜವಾಬ್ದಾರಿ ತನ್ನದು. ಹಾಗಂತ ಅಂದುಕೊಳ್ಳುತ್ತಲೇ ಮೊಬೈಕಿನ ಇಂಜಿನ್ ಆಫ್ ಮಾಡದ ಶಿಶಿರ್. ಬಂಗಲೆ ಇನ್ನೂ ಅನತಿ ದೂರದಲ್ಲಿತ್ತು. ರಸ್ತೆಯ ತಿರುವಿನ ಟೀ ಅಂಗಡಿಯ ಪಕ್ಕದಲ್ಲಿ ಕೊಂಚ ಮರೆಯಾಗಿ ಎಂಬಂತೆ ಮೊಬೈಕನ್ನ ಪಾರ್ಕ್ ಮಾಡ್ದ. ಬಂಗಲೆಯ ಒಳಗಿನ ಎರಡು ಮೂರು ದೀಪಗಳು ಮಾತ್ರ ಕಾಣ್ತಾ ಇದ್ವು. ಅದರ ಎಡಕ್ಕೆ ಅನತಿ ದೂರದಲ್ಲಿ ಗಿಡಮರಗಳ ಮಧ್ಯೆ ಇದ್ದ ಗಿರಿಬಾಬುವಿನ ಮನೆಯಲ್ಲಿ ಮಾತ್ರ ಒಂದೇ ಒಂದು ಪ್ರಖರ ದೀಪ ಕಾಣ್ತಾ ಇತ್ತು. ಹಾಗಾದರೆ ಗಿರಿಬಾಬು ಆ ಮನೆಯಲ್ಲಿ ಇದ್ದಾನಾ? ಇಲ್ಲಿ ಶ್ರಾವಣಿಯ ತಾಯಿ ಒಬ್ಬಂಟಿಯಾಗಿದ್ದಾರಾ? ಹಾಗಂತ ಅನ್ನಿಸಿದರೂ ಶಿಶಿರ್ಚಂದ್ರ ಏಕಾಏಕಿ ಚಾನ್ಸ್ ತೆಗೆದುಕೊಳ್ಳಲಿಲ್ಲ. ಈ ಬಂಗಲೆಯನ್ನ ಹಗಲಲ್ಲಿ ನೋಡಿದರೆ ಯಾವುದು ಎಲ್ಲಿದೆ ಎಂಬುದನ್ನ ಗುರುತು ಹಿಡಿಯಲಾರನೇನು. ರಾತ್ರಿಗಳಲ್ಲಿ ಮಾತ್ರ ಇಡೀ ಬಂಗಲೆಯ ನಕಾಶೆಯನ್ನ ಕಣ್ಣಲ್ಲೇ ಕೊರೆದು ತೋರಿಸಬಲ್ಲೆ ಅಂದುಕೊಂಡ. ಅದೆಷ್ಟು ರಾತ್ರಿಗಳನ್ನ ಇದೇ ಬಂಗಲೆಯತ್ತ ಕಣ್ಣು ನೆಟ್ಟು ನಿಂತು ಶ್ರಾವಣಿಯ ಒಂದೇ ಒಂದು ನೋಟಕ್ಕಾಗಿ, ಕಡೇ ಪಕ್ಷ ಅವಳ ನೆರಳಿಗಾಗಿ ಶಿಶಿರ್ಚಂದ್ರ ಕಾದು ನಿಂತು ಕಳೆದಿದ್ದನು. ಬಂಗಲೆಯ ಪಕ್ಕದ ಬಯಲಿನಲ್ಲಿ ಕಾಲೂರಿಕೊಂಡು ಉನ್ಮಾದಿತನಂತೆ ರಾತ್ರಿಯಿಡೀ ನಿಂತು ಬಿಡ್ತಾ ಇದ್ದ. ಅವನಿಗೆ ಶ್ರಾವಣಿಯ ಕೋಣೆ ಗೊತ್ತು, ಅದರ ಪ್ರತಿ ಮೂಲೆಯೂ ಗೊತ್ತು. ಅವಳ ತಂದೆಯ ಕೊಲೆ ನಡೆದ ಮಹಡಿಯ ಮೇಲಿನ ಕೋಣೆ ಗೊತ್ತು, ಕೆಳಗಿನ ಹಾಲ್ ಗೊತ್ತು, ಕೆಳಗೆ ಇರುವ ಆರು ಕೋಣೆಗಳು ಗೊತ್ತು. ಈಗ ಶ್ರಾವಣಿಯ ತಾಯಿ ಯಾವ ಕೋಣೆಯಲ್ಲಿ ಮಲಗಿದ್ದಾಳೆ ಎಂಬುದು ಮಾತ್ರ ಗೊತ್ತಿಲ್ಲ. ನೇರವಾಗಿ ನುಗ್ಗೋದು ತುಂಬಾ ಅಪಾಯಕಾರಿ. ಹಾಗಂತ ಅನ್ನಿಸುತ್ತಿದ್ದಂತೆಯೇ ಬಂಗಲೆಯ ಕಾಂಪೌಂಡಿನ ಒಳಕ್ಕೆ ನುಸುಳಿದ ಶಿಶಿರ್ಚಂದ್ರ ಟೆಲಿಫೋನ್ ಕಂಬದಿಂದ ಇಳಿದು ಬಂಗಲೆಯ ಒಳಕ್ಕೆ ಹೋಗಿದ್ದ ಟೆಲಿಫೋನ್ ವೈರ್ ಎಲ್ಲಿದೆ ಎಂಬುದನ್ನ ಪತ್ತೆ ಮಾಡಿದ. ಅವನು ಆಫೀಸಿನಿಂದ ತಂದಿದ್ದ ಇನ್ಸ್ಟ್ರುಮೆಂಟನ್ನ ಈಚೆಗೆ ತೆಗೆಯುತ್ತಿದ್ದಂತೆಯೇ ಸೈಕಲ್ ಸುರೇಶ ನೆಲದ ಮೇಲೆ ಬಾರಲು ಮಲಗಿ ಮನೆಯೊಳಕ್ಕೆ ಹೋಗಿದ್ದ ಟೆಲಿಫೋನ್ ವೈರನ್ನ ಅಕ್ಷರಶಃ ಇಲಿ ಕಚ್ಚಿದಂತೆ ಕಚ್ಚಿಬಿಟ್ಟ. ಅದರ ಒಂದು ತುದಿಯನ್ನ ತಾವು ತಂದಿದ್ದ ಇನ್ಸ್ಟ್ರುಮೆಂಟ್ಗೆ ಕನೆಕ್ಟ್ ಮಾಡ್ದ. ಈಗ ಶಿಶಿರ್ನ ಕೈಲಿದ್ದ ಇನ್ಸ್ಟ್ರುಮೆಂಟಿಗೆ ಜೀವ ಬಂದಿತ್ತು. ಆದರೆ ಆ ತನಕ ಡೇಲಿಯಾ ಮಾತನಾಡ್ತಾ ಇದ್ದಾಳ ಗೊತ್ತಾಗಲೊಲ್ಲದು. ಸುರೇಶ ವೈರ್ ಕತ್ತರಿಸಿದಾಗ ಟೆಲಿಫೋನ್ ಡಿಸ್ಕನೆಕ್ಟ್ ಆಗಿ ಹೋಗಿತ್ತು. ಆ ಬಗ್ಗೆ ಶಿಶಿರ್ಚಂದ್ರ ಯೋಚನೆ ಮಾಡುತ್ತಿದ್ದಂತೆಯೇ ಅವನ ಕೈಲಿದ್ದ ಟೆಲಿಫೋನು ಕಣಕಣಿಸತೊಡಗಿತು. ರಿಸೀವರ್ ಎತ್ತಿಕೊಂಡು ಡೇಲಿಯಾ ಅನ್ನಲು ಹೊರಟವನು ಯಾಕೋ ಸುಮ್ಮನಾದ.
ಮೃಣಾ, ಮೃಣಾ, ಮೃಣಾಲಿನಿ! ಅತ್ತಲಿಂದ ಒಂದೇ ಸಮನೆ ಗಿರಿಬಾಬು ಕೂಗತೊಡಗಿದ್ದ. ಅಲ್ಲಿಗೆ ಗಿರಿಬಾಬು ಈ ಬಂಗಲೆಯಲ್ಲಿ ಇಲ್ಲವೆಂಬುದು ಖಚಿತವಾಯಿತು. ಅವನು ಮೃಣಾಲಿನಿಯ ಸ್ಥಿತಿ ಪರೀಕ್ಷೆ ಮಾಡಲು ಆಗೊಂದು ಈಗೊಂದು ಫೋನ್ ಮಾಡಿದ್ದಾನೆ. ಆದರೆ ತನ್ನ ಅಪ್ಪಣೆಯ ಮೇರೆಗೆ ಡೇಲಿಯಾ ಮೃಣಾಲಿನಿಯೊಂದಿಗೆ ಒಂದೇ ಸಮನೆ ಹರಟುತ್ತಾ ಬಂಗಲೆಯ ಟೆಲಿಫೋನ್ ಎಂಗೇಜ್ ಇಟ್ಟಿದ್ದಾಳೆ. ಈ ಅಪರಾತ್ರಿಯಲ್ಲಿ ಮೃಣಾಲಿನಿ ಯಾರೊಂದಿಗೆ ಮಾತಾಡುತ್ತಿದ್ದಿರಬಹುದು ಎಂಬುದು ಗೊತ್ತಾಗದೆ ಗಿರಿಬಾಬು ಕಂಗಾಲಾಗಿದ್ದಾನೆ. ಅವನಿಗೊಂದು ಸಮಾಧಾನಕರ ಉತ್ತರ ಸಿಗದಿದ್ದರೆ ಮತ್ತೆ ಫೋನ್ ಮಾಡ್ತಾನೆ, ಬಂಗಲೆಯ ಬಳಿಗೆ ಬಂದೇ ಬಿಡ್ತಾನೆ. ಹಾಗಂತ ಅನ್ನಿಸಿದ ಕೂಡಲೇ ಶಿಶಿರ್ಚಂದ್ರ ರಿಸೀವರನ್ನ ಅನತಿ ದೂರದಲ್ಲಿಟ್ಟು ಹೆಂಗಸರು ಗಾಢವಾಗಿ ಉಸಿರಾಡುವಂತೆ ಸಾಫ್ಟ್ ಆಗಿ ಸದ್ದು ಮಾಡುತ್ತಾ ಉಸಿರಾಡತೊಡಗಿದ. ಆ ಉಸಿರಾಟದ ಲಯವನ್ನ ಸ್ವಲ್ಪ ಹೊತ್ತು ಗಿರಿಬಾಬು ಶ್ರದ್ಧೆಯಿಂದ ಕೇಳಿಸಿಕೊಂಡ. ನಿದ್ದೆ ಮಾಡ್ಬಿಟ್ಟಿದ್ದಾಳೆ ಅಂತ ತನಗ್ತಾನೆ ಎಂಬಂತೆ ಹೇಳಿಕೊಂಡು ಫೋನ್ ಇಟ್ಬಿಟ್ಟ. ಶಿಶಿರ್ನ ಮುಖದಲ್ಲಿ ಪ್ರಾಣ ತಿರುಗಿ ಬಂದ ಸಮಾಧಾನ. ಅವನು ಸುರೇಶನ ಕಡೆಗೆ ಕತ್ತಲಲ್ಲೇ ನೋಡಿ ನಗುತ್ತಾ ರಿಸೀವರ್ ಇಟ್ಟ. ತಕ್ಷಣ ಫೋನು ಕಣಕಣಿಸಿತು. ಡೇಲಿಯಾ ಲೈನ್ನಲ್ಲಿ ಇದ್ದಳು. ಇನ್ನು ಫೋನ್ ಮಾಡಿದ್ ಸಾಕು, ನೀನು ಮನೆಗೆ ಹೊರಡು ಅಂತ ಟೆಲಿಗ್ರಾಮ್ಗೆ ಬಳಸುವ ಭಾಷೆಯಲ್ಲಿ ಹೇಳಿದವನೇ ಶಿಶಿರ್ ಚಂದ್ರ ಡಿಸ್ಕನೆಕ್ಟ್ ಮಾಡ್ದ. ಇನ್ಸ್ಟ್ರುಮೆಂಟ್ ಬಿಚ್ಚಿಕೊಂಡು ಮೇಲೆದ್ದು ಬಂಗಲೆಯೊಳಕ್ಕೆ ನುಸುಳುವ ದಾರಿ ಹುಡುಕತೊಡಗಿದ. ಸನ್ನಿವೇಶ ಬದಲಾಗ್ತಾ ಇದೆ. ಆಗ ಎಚ್ಚರವಾದಳು ಶ್ರಾವಣಿ. ಪಕ್ಕದಲ್ಲಿ ಮಲಗಿದ್ದ ಗೋಮತಿ ಪದೇ ಪದೇ ಮೈಮೇಲೆ ಕಾಲು ಹಾಕುತ್ತಾ ಇದ್ದಳು. ಶ್ರಾವಣಿಗೆ ಅದು ಅಭ್ಯಾಸವಿಲ್ಲ. ಸ್ಟಾರ್ ಹೋಟೆಲ್ಲಿನ ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿದರೆ ಅಸಲು ತನಗೆ ನಿದ್ದೆಯೇ ಬಾರದು ಎಂದು ಹೇಳಿ ಪ್ರಶಾಂತಿನಿ ಬರೀ ಎರಡು ದಿಂಬಿಟ್ಟುಕೊಂಡು ನೆಲದ ಹಾಸಿನ ಮೇಲೆ ಮಲಗಿಬಿಟ್ಟಿದ್ದಳು. ಅವರು ಮೂರೂ ಜನ ಆ ರಾತ್ರಿ ತಾಜ್ ರೆಸಿಡೆನ್ಸಿಯ ಸರ್ವಶ್ರೇಷ್ಠ ರೂಮಿನಲ್ಲಿ ನಿರಾತಂಕವಾಗಿ ಮಲಗಿದ್ದರು. ಅಂತಹ ನಿರಾತಂಕ ನಿದ್ರೆಗೆ ಕಾರಣವೂ ಇತ್ತು. ಕೋಣನಕುಂಟೆಯಿಂದ ಶಿಶಿರನ ಪ್ಯಾಲಿಯೋ ಕಾರ್ ತೆಗೆದುಕೊಂಡು ಹೊರಟ ಶ್ರಾವಣಿ ಮೊದಲು ಹೋಗಿದ್ದುದು ರೇಸ್ ಕೋರ್ಸ್ ಎದುರಿಗಿನ ವೆಸ್ಟ್ ಎಂಡ್ ಹೋಟೆಲ್ಲಿಗೆ. ಅಲ್ಲಿ ಒಂದು ಕೋಣೆ ತೆಗೆದುಕೊಂಡಳು. ಪ್ರಶಾಂತಿನಿ ತಂದಿದ್ದ ಸಣ್ಣವೆರಡು ಸೂಟ್ಕೇಸ್ಗಳನ್ನ ಕೋಣೆ ಸೇರಿಸಿದ್ದಳು. ಮೂರೂ ಜನಕ್ಕೆ ಅಲ್ಲಿಗೆ ಊಟ ತರಿಸಿದ್ದಳು. ಊಟ ಮುಗಿದ ಮೇಲೆ ಕೋಣೆಯಿಂದ ಹೊರಬಂದು ಅದನ್ನ ಲಾಕ್ ಮಾಡಿ do not disturb ಬೋರ್ಡನ್ನ ಬಾಗಿಲಿಗೆ ನೇತಾಡಿಸಿ ಆತುರವಿಲ್ಲದ ನಡಿಗೆಯಲ್ಲಿ ಹೋಟೆಲ್ನಿಂದ ಹೊರಬಂದು ಚಕ್ಕನೆ ಒಂದು ಆಟೋ ಹತ್ತಿ ಮೂರು ಜನ ತಾಜ್ ಹೋಟೆಲ್ಗೆ ಬಂದ್ಬಿಟ್ಟಿದ್ರು. ಇಲ್ಲಿನ ಕೋಣೆ ಹಿಡಿಯುವಾಗ ಹೆಸರು ವಿಳಾಸ ಎಲ್ಲವೂ ಬದಲಾಗಿದ್ದವು.
ಅವಳೀಗ ಅಧಿಕೃತವಾಗಿ ವೆಸ್ಟ್ ಎಂಡ್ ಹೋಟೆಲ್ಲಿನ ಕೋಣೆಯೊಂದರ ಅತಿಥಿ. ದಾಖಲೆಯ ಪ್ರಕಾರ ಅವಳು ಈಗಲೂ ಆ ಕೋಣೆಯ ಒಳಗೇ ಇದ್ದಾಳೆ. ಹೊರಗೆ do not disturb board ಇದೆ. ಕಾಂಪೌಂಡಿನಲ್ಲಿ ಪ್ಯಾಲಿಯೋ ಕಾರ್ ನಿಂತಿದೆ. ಶ್ರಾವಣಿ ಮಾತ್ರ ಪ್ರಶಾಂತಿನಿ ಮತ್ತು ಗೋಮತಿಯೊಂದಿಗೆ ತಾಜ್ನ ಇನ್ನೊಂದು ಕೋಣೆಯಲ್ಲಿ ದಾಖಲಾಗಿದ್ದಾಳೆ. ನಿರಾತಂಕವಾಗಿ ನಿದ್ದೆ ಬಾರದೆ ಇನ್ನೇನು? ಗೋಮತಿಯ ಪುಟ್ಟ ಕಾಲು ಅವಳ ಹೊಟ್ಟೆ ಮೇಲಿತ್ತು. ಮಗುವಿಗೆ ಇನ್ನೂ ಸಕ್ಕರೆ ನಿದ್ದೆ. ಸರಿದು ಹೋಗಿದ್ದ ಉಲ್ಲನ್ ಹೊದಿಕೆಯನ್ನ ಗೋಮತಿಗೆ ಹೊದಿಸಿ ಅವಳಿಗೆ ಎಚ್ಚರವಾಗದಂತೆ ತನ್ನ ಮೈಮೇಲೆ ಅವಳು ಹಾಕಿಕೊಂಡು ಮಲಗಿದ್ದ ಕಾಲನ್ನ ಪಕ್ಕಕ್ಕೆ ಸರಿಸಿ ಎದ್ದು ಕುಳಿತಳು ಶ್ರಾವಣಿ. ಹೀಗೆ ನಾನೂ ಮಲಗ್ತಾ ಇದ್ದೆ ಅಲ್ವಾ? ಎಷ್ಟೋ ಸಲ ಗಿರಿ ಅಂಕಲ್ನ ಮೈ ಮೇಲೆ ಕಾಲು ಬಿಸಾಕಿಕೊಂಡು. ಮನುಷ್ಯನನ್ನ ದುಡ್ಡು ಅಷ್ಟೊಂದು ಬದಲಾಯಿಸಿ ಅಷ್ಟೊಂದು ದುಷ್ಟನನ್ನಾಗಿ ಮಾಡಿಬಿಡುತ್ತದ? ಶಿಶಿರ್ನಂಥವನೇ ದುಡ್ಡಿಗಾಗಿ ಹಾಗೆ ಬದಲಾದ ಅಂದಮೇಲೆ ಅರ್ಧ ಆಯುಷ್ಯ ಕಳೆದು ಹೋಗಿರುವ ಗಿರಿಬಾಬುವಿನದು ಯಾವ ಲೆಕ್ಕ? ಹಾಗೆ ನೋಡಿದ್ರೆ ದುಡ್ಡಿನ ಸುರಿಮಳೆಯ ನಡುವೆಯೂ ಮೊದಲಿಂದ ತುದಿ ತನಕ ಕೊಂಚವೂ ಬದಲಾಗದೆ ಉಳಿದಿದ್ದವನು ಅಪ್ಪ ಒಬ್ಬನೇ ಏನೋ. ಏಕೆಂದರೆ ಆ ದುಡ್ಡು ಅವನು ದುಡಿದಿದ್ದಾಗಿತ್ತು. ಅದಕ್ಕೆ ಬಸಿದದ್ದು ಕೇವಲ ಅವನ ರಕ್ತವಾಗಿತ್ತು. ಕಟ್ಟಿದ ಏಳುನೂರು ಕೋಟಿ ರೂಪಾಯಿಗಳ ಪವರ್ ಟವರ್ಸ್ನ ಸಾಮ್ರಾಜ್ಯ ಪ್ರತಿನಿತ್ಯ ಪ್ರತಿಕ್ಷಣ ಅವನ ಬದುಕಿನ ನಿರಂತರವಾದ ಒಂದು ವೇದನಾಪೂರ್ವಕ ಬಲಿ ಬೇಡುತ್ತಿತ್ತು. ಅಪ್ಪ ಕಡೆಗೂ ಅದಕ್ಕೆ ಬಲಿಯಾಗಿ ಹೋದ. ಅವನು ದುಡ್ಡಿಗೆ ಬಲಿಯಾದನ, ವಂಚನೆಗೆ ಬಲಿಯಾದನ? ಅವನ ದುಡ್ಡು ಅವನನ್ನ ಕೊಂದು ಹಾಕಲಿಲ್ಲ. ಅವನ ಹೆಂಗಸು ಅವನನ್ನ ಕೊಂದು ಹಾಕಿದ್ಲ? ಇಷ್ಟಕ್ಕೂ ಅವನ ಹೆಂಗಸು ಅಂದ್ರೆ ಯಾರು? ಅಮ್ಮ ಮೃಣಾಲಿನಿಯ, ಶರ್ಮಿಳಾ ಆಂಟಿಯ? ಅಪ್ಪನ ಭಾವುಕತೆಯ ಬೇರು ನೆಲಗಟ್ಟು ಎಲ್ಲಿದ್ದವು? ಮೃಣಾಲಿನಿಯಲ್ಲ, ಶರ್ಮಿಳೆಯಲ್ಲ, ಅಥವಾ ಜೀವನ ಪರ್ಯಂತ ಒಂದು ಭಾವನಾತ್ಮಕ ನೆಲೆಗಟ್ಟೆ ಬೆಳೆಯದೆ ಎಲ್ಲೂ ಬೇರು ಬಿಡದೆ ಅಪ್ಪ ಅನಾಥನಾಗಿ ದಿಕ್ಕಿಲ್ಲದ ಕೋಟ್ಯಾಧಿಪತಿಯಾಗಿ ಉಳಿದುಬಿಟ್ನ? ಹೆಂಗಸಿನ ಪ್ರೀತಿ, ಆ ಪ್ರೀತಿಯಲ್ಲಿ ಬದುಕಿನ ಸಂತೃಪ್ತಿ ಕಾಣದ ಮನುಷ್ಯ ಮಾತ್ರ ಹಾಗೆ ಕೋಟಿಗಳ ಹಿಂದೆ, ಲಕ್ಷಗಳ ಹಿಂದೆ, ತಿಜೋರಿಗಳ ಹಿಂದೆ, ಪವರ್ ಟವರ್ಸ್ನ ಅಂತಸ್ತುಗಳ ಹಿಂದೆ ಹುಚ್ಚೆದ್ದು ಓಡುತ್ತಾನೆ. ಜೀವನ ಪರ್ಯಂತ ದುಡಿಯುತ್ತಾನೆ. ಅವನಿಗೆ ದುಡ್ಡು ಸಮಾಧಾನ ತಂದುಕೊಡೋದಿಲ್ಲ. ಹಾಗಾಗಿ ದುಡ್ಡು ಅವನನ್ನ ಬದಲಾಯಿಸೋದೂ ಇಲ್ಲ. ಹಾಗಾದ್ರೆ ಅಪ್ಪ ದುಡಿದ ದುಡ್ಡು ಅಮ್ಮನನ್ನ ಬದಲಾಯಿಸ್ತಾ? ಸಾಧ್ಯವಿಲ್ಲ. ಅಮ್ಮ ಮೊದಲಿನಿಂದಲೂ ಹಾಗೇ ಇದ್ಲು. ಅವಳು ಯಾವತ್ತಿಗೂ ಅಪ್ಪನನ್ನ ಪ್ರೀತಿಸಲಿಲ್ಲ. ಪ್ರೀತಿ ಮಾಡಿದ್ದಿದ್ರೆ ಅಪ್ಪನನ್ನ ಮತ್ಯಾರೋ ಕೊಂದಾಗ ಅದನ್ನ ತಾನು ಒಪ್ಪಿಕೊಳ್ತಾ ಇರಲಿಲ್ಲ. ತಾನು ಒಪ್ಪಿಕೊಂಡ ಕೊಲೆಯನ್ನ ಶಿಶಿರ್ಚಂದ್ರ ತನ್ನ ತಲೆಗೆ ಎಳೆದುಕೊಂಡು ಜೈಲಿಗೆ ಹೊರಟು ನಿಂತಾಗ ಹಾಗೆ ವಿಭ್ರಾಂತಳಾಗಿ ದಿನಗಟ್ಟಲೆ ಮೌನ ವಹಿಸ್ತಾ ಇರಲಿಲ್ಲ. ವಹಿಸಿದ ಮೌನ ಕೂಡ ಸುಳ್ಳೇ ಮೌನವಾಗಿತ್ತು. ಆಕೆಯದು ಸುಳ್ಳೇ ವಿಭ್ರಾಂತಿಯಾಗಿತ್ತು.
ಅಮ್ಮ ಅಸಲಿಗೆ ಯಾರನ್ನೂ ಪ್ರೀತಿಸಲಿಲ್ವಾ? ಕಡೇ ಪಕ್ಷ ಗಿರಿಬಾಬುವನ್ನ? ಹಾಗಾದರೆ ಆಕೆ ಯಾರ ನೆರಳು, ಯಾರಿಗೆ ಆಸರೆ, ಯಾರ ಬದುಕನ್ನ ತಿದ್ದಿದ ತಾಯಿ ಶಿಲ್ಪಿ? ಕಡೇ ಪಕ್ಷ ಪ್ರಶಾಂತಿನಿ ಬದುಕನ್ನ ಪ್ರೀತಿಸಿದಳು, ತನ್ನ ಮಗನನ್ನ ಪ್ರೀತಿಸಿದಳು, ತನಗೆ ಯಾರೂ ಅಲ್ಲದ ಗೋಮತಿಯನ್ನ ಪ್ರೀತಿಸಿದಳು, ತನ್ನ ಮಗನನ್ನ ಇಷ್ಟಪಡುತ್ತೇನೆಂಬ ಕಾರಣಕ್ಕೆ ನನ್ನನ್ನ ಪ್ರೀತಿಸಿದಳು, ತನ್ನ ಹೂವಿನ ಅಂಗಡಿಯನ್ನ ಪ್ರೀತಿಸಿದಳು, ಬದುಕು ಸವರಿಸಿಕೊಳ್ಳುವ ಆಸೆ ಹೊತ್ತು ಬಂದ ಡೇಲಿಯಾಳಂತಹ ಹುಡುಗಿಯರನ್ನ ಪ್ರೀತಿಸಿದಳು. ದುಡ್ಡು ಆಕೆಗೂ ಬಂತು, ಆದರೆ ಬಂದ ದುಡ್ಡು ಪ್ರಶಾಂತಿನಿಯನ್ನ ಬದಲಾಯಿಸಲಿಲ್ಲ. ಯಾವತ್ತಿಗೂ ಹಾಗೆ ನಾವು ದುಡಿದ ದುಡ್ಡು ನಮ್ಮನ್ನ ಬದಲಾಯಿಸೋದಿಲ್ಲ. ದುಡಿಯದೆ ಬರೋ ದುಡ್ಡು ಮಾತ್ರ ಮನುಷ್ಯರನ್ನ ಕಲುಷಿತಗೊಳಿಸುತ್ತದೆ. ತಾಜ್ ಹೋಟೆಲಿನ ಐಷಾರಾಮಿ ಮಂಚದ ಮೇಲೆ ಜಪ್ಪಯ್ಯ ಅಂದ್ರೂ ನಿದ್ದೆ ಬರೋದಿಲ್ಲವೆಂದು ಮೊದಲೇ ಅನಿಸಿದ್ದರಿಂದ ನೆಲದ ಹಾಸುಗಂಬಳಿಯ ಮೇಲೆ ಒಂದು ದಿಂಬು ಹಾಕಿಕೊಂಡು ಸೀರೆಯನ್ನೇ ಹೊದಿಕೆಯಂತೆ ಹೊದ್ದು ಮಲಗಿದ್ದ ಪ್ರಶಾಂತಿನಿ ಜಾವಕ್ಕೆ ಎದ್ದು ಸ್ನಾನ ಮುಗಿಸಿ ಮುಂಜಾನೆಯ ದೈವ ಪ್ರಾರ್ಥನೆಯನ್ನು ಮುಗಿಸಿದ್ದಳು. ಶ್ರಾವಣಿ ಏಳುವ ಹೊತ್ತಿಗೆ ಹೋಟೆಲ್ಲಿನ ರೂಮ್ ಸರ್ವಿಸ್ನವರಿಂದ ತರಿಸಿಟ್ಟ ಹಾಲು ಡಿಕಾಕ್ಷನ್ನು ಸೇರಿಸಿ ಚಿಟಿಕೆಯಷ್ಟು ಸಕ್ಕರೆ ಹಾಕಿ ದೊಡ್ಡ ಕಪ್ನ ತುಂಬ ಹಬೆಯಾಡುವ ಕಾಫಿ ಮಾಡಿ ಶ್ರಾವಣಿಯ ಕೈಗೆ ತಂದಿಟ್ಟಳು. ಶ್ರಾವಣಿಯ ಮುಖದಲ್ಲಿ ಮಗಳೊಬ್ಬಳಿಗೆ ಅಮ್ಮನೆಡೆಗಿರುವಂತಹ ಪುಟ್ಟ ಕೃತಜ್ಞತೆ ಇತ್ತು. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ ಅಂತ ನಾನು ಕೇಳೋದಿಲ್ಲ, ಎಷ್ಟು ದಿನ ಇಲ್ಲಿರ್ಬೇಕು ಅಂತಾನೂ ಕೇಳೋದಿಲ್ಲ. ನೀನು ತಗೊಳ್ಳೋ ನಿರ್ಧಾರಗಳು ಸರಿಯಾಗಿರ್ತವೆ ಅಂತ ನನಗೆ ಗೊತ್ತು. ಆದರೆ ಬೇರೆ ಯಾರಿಗೂ ಏನೂ ಅಪಾಯವಾಗೋದಿಲ್ಲ ತಾನೆ? ನನಗೆ ಅದೊಂದು ಹೇಳು. ಅಂಥದ್ದೇನಾದರೂ ಆಗೋದಾದ್ರೆ ಅದನ್ನ ತಡೆಯೋದಕ್ಕೆ ನಾನೇನು ಮಾಡಬೇಕು ಅನ್ನೋದನ್ನು ಹೇಳಿರು. ಕೈಲಾಗದ ಹೆಂಗಸು ಅಂದ್ಕೋಬೇಡ ಮಗಳೇ, ಬದುಕನ್ನ ತುಂಬಾ ದಿಕ್ಕಿನಿಂದ ನೋಡಿದ್ದೇನೆ ಅಂದಳು ಪ್ರಶಾಂತಿನಿ. ಆ ಮಾತುಗಳಲ್ಲಿ ಶಿಶಿರನ ಕಡೆಗೆ ಧಾವಂತ, ಶ್ರಾವಣಿಯ ಕಡೆಗಿನ ಮೆಚ್ಚುಗೆ, ಸಮಸ್ಯೆ ಏನೆಂಬುದು ಗೊತ್ತಿಲ್ಲದಿದ್ದರೂ ಅದರ ಗಾಂಭೀರ್ಯ ಎಂತಹುದು ಎಂಬುದರ ಅರಿವು ಎಲ್ಲವೂ ಇದ್ದವು. ಮಮ್ಮಿ, ನೀವು ಬೇರೆ ಏನೂ ಮಾಡಬೇಕಾಗಿಲ್ಲ. ಎರಡು ದಿನ ಈ ಹೊಸ ಜಾಗದಲ್ಲಿ ಆರಾಮಾಗಿರಿ. ಯಾವ ಕಾರಣಕ್ಕೂ ಗೋಮತಿ ಆಚೆಗೆ ಹೋಗದ ಹಾಗೆ ನೋಡ್ಕೊಳ್ಳಿ. ನೀವು ನೋಡಿದಷ್ಟು ಬದುಕನ್ನ ನಾನು ನೋಡಿಲ್ಲ. ಆದರೆ ಈ ಸಲ ಅದರ ಕಟ್ಟ ಕಡೆಯ ಮುಖವನ್ನು ನೋಡ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಶಿಶಿರ, ಚಿರಂತ್ ಚೆನ್ನಾಗಿಯೇ ಇರ್ತಾರೆ. ಅಪಾಯ ಇರೋದು ನನಗೇನೇನೋ. ಶಿಶಿರನ ಬಗ್ಗೆ ನನಗೆ ದ್ವೇಷವಿಲ್ಲ, ಬೇಸರವಿದೆ. ದ್ವೇಷ ಇದ್ದಿದ್ರೆ ಬೇಗ ಮರಿಬಹುದಾಗಿತ್ತೇನೋ. ಬೇಸರಗಳು ಮರೆಯೋದಕ್ಕೆ ಜನ್ಮಗಳೇ ಬೇಕು ಅಂದವಳ ಕೊನೆಯ ಮಾತುಗಳಲ್ಲಿ ಗಾಢ ವಿಷಾದವಿತ್ತು. ಕಾಫಿ ಮುಗಿಸಿದ ಶ್ರಾವಣಿ ನೈಟಿ ಜಗ್ಗಿಕೊಂಡು ಮಂಚದಿಂದ ಇಳಿದು ಬಾತ್ರೂಮಿಗೆ ಎದ್ದು ಹೋದಳು. ಆಗ ಬಂತು ಅವತ್ತಿನ ದಿನಪತ್ರಿಕೆ.
ತಾಜ್ ಪಂಚತಾರಾ ಹೋಟೆಲ್ಲಿನ ವಿಶೇಷ ಕೋಣೆಯ ಬಾಗಿಲ ಅಡಿಯಿಂದ ಸರಿದು ಒಳಕ್ಕೆ ಬಂದ ಪತ್ರಿಕೆಯ ಮೊದಲ ಪುಟದಲ್ಲೇ ಚಿಕ್ಕದಾಗಿ ಒಂದು ಸುದ್ದಿ ಪ್ರಕಟವಾಗಿತ್ತು. ನಗರದ ಶ್ರೀಮಂತ ವಿಧವೆಯೊಬ್ಬಾಕೆ ನಿಗೂಢ ರೀತಿಯಲ್ಲಿ ಕಣ್ಮರೆಯಾಗಿರೋದು ಪೊಲೀಸರಿಗೆ ಕಳವಳ ಹುಟ್ಟಿಸಿದೆ. ಕೆಲವೇ ತಿಂಗಳುಗಳ ಹಿಂದಷ್ಟೇ ಆಕೆಯ ಪತಿಯನ್ನ ಆಕೆ ವಾಸ ಮಾಡುತ್ತಿದ್ದ ಬಂಗಲೆಯಲ್ಲೇ ಗುಂಡಿಕ್ಕಿ ಕೊಲ್ಲಲಾಗಿತ್ತು. ನಗರದ ಬಹುದೊಡ್ಡ ವ್ಯಾಪಾರಸ್ಥ ಕುಟುಂಬಕ್ಕೆ ಸೇರಿದ ಈ ಬಂಗಲೆ, ಇದರಲ್ಲಿ ನಡೆದ ಕೊಲೆ ಮತ್ತು ಇತ್ತೀಚೆಗಿನ ಮಧ್ಯವಯಸ್ಕ ವಿಧವೆಯ ಕಣ್ಮರೆಗಳು ನಾಗರಿಕರಲ್ಲಿ ಕಳವಳ ಮೂಡಿಸಿವೆ. ಸಂಪರ್ಕಿಸೋಣವೆಂದರೆ ಈ ಕುಟುಂಬದ ಏಕೈಕ ವಾರಸುದಾರಳಾಗಿರುವ ಯುವತಿ ಹೊರರಾಜ್ಯ ಪ್ರವಾಸದಲ್ಲಿ ಇದ್ದಾಳೆ. ಯಶವಂತಪುರದ ಇನ್ಸ್ಪೆಕ್ಟರ್ ತನಿಖೆ ನಡೆಸಿದ್ದಾರೆ. ದಿನಪತ್ರಿಕೆಗಳನ್ನ ಯಾವತ್ತೂ ಅಂಥ ಶ್ರದ್ಧೆಯಿಂದ ಓದಿರದಿದ್ದ ಪ್ರಶಾಂತಿನಿ ಅವತ್ತು ಕೂಡ ಮುಖಪಟದಲ್ಲೇ ಪ್ರಕಟವಾದ ಆ ಸುದ್ದಿಯನ್ನ ಓದದೆ ಪತ್ರಿಕೆಯನ್ನ ಹಾಗೆ ಎತ್ತಿ ಮ್ಯಾಗಝಿನ್ ಸ್ಟ್ಯಾಂಡಿನ ಮೇಲಿಟ್ಟಳು. ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಾ ಹೊರಬಂದ ಶ್ರಾವಣಿಯ ಕಣ್ಣು ಮಾತ್ರ ಕರಾರುವಕ್ಕಾಗಿ ಅದೇ ಸುದ್ದಿಯ ಮೇಲೆ ಸರಿದಾಡಿದವು. ಆಮೇಲೆ ಏನಾಯ್ತು ಕೇಳೋಣ.